GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಪ್ರತಿ ಹಂತದಲ್ಲೂ ಸಹಿತ, ಅಂದ್ರೆ ಮಗು ಯಾವಾಗ ಕರಾಟೆ ಜಾಯ್ನ್ ಆಗುತ್ತೆ, ಅಲ್ಲಿಂದ ಅಪ್ ಟು ಮಾಸ್ಟರ್ ಆಗೋವರೆಗೂ, ಅಂದ್ರೆ ಬ್ಲಾಕ್ ಬೆಲ್ಟ್ ಹಂತ ತಲುಪುವವರೆಗೂ ಸಹಿತ ಒಂದು ನಿಶ್ಚಿತವಾಗಿರ್ತಕ್ಕಂತಹ ಸಿಲೆಬಸ್ ಅನ್ನ ತಯಾರು ಮಾಡಿ, ರಿಟನ್ ಎಕ್ಸಾಮ್ ಅನ್ನ ತಯಾರು ಮಾಡಿ, ಮತ್ತೆ ಓರಲ್ ಎಕ್ಸಾಮ್ ಅನ್ನ ಮಕ್ಕಳಿಗೆ ಕೇಳ್ತಾ ಒಂದು ಸುವ್ಯವಸ್ಥಿತವಾಗಿ ಇವತ್ತು ಕರ್ನಾಟಕದಲ್ಲಿ ಕರಾಟೆ ಪರೀಕ್ಷೆಗಳನ್ನ, ಕರಾಟೆ ಕಲೆಯನ್ನ ಕಲಿಸ್ತಿದೆ ಅನ್ನೋದಾದ್ರೆ ಅದು ನಮ್ಮ ಟ್ರೆಡಿಷನಲ್ ಶೋಟೋಕಾನ್ ಕರಾಟೆ ಅಕಾಡೆಮಿ ಎನ್ನುವುದರಲ್ಲಿ ಬಹಳ ಹೆಮ್ಮೆಯಿಂದ ನಾವು ವಿಷಯವನ್ನ ಹೇಳ್ಕೊಳ್ತಾ ಇದ್ದೀವಿ. ಇವತ್ತಿನ ಮಕ್ಕಳು ಏನ್ ಕಲಿತಿದ್ದಾರೆ, ಇವತ್ತು ಸ್ಕೂಲಲ್ಲಿ ಏನು ಸ್ಟ್ಯಾಂಡರ್ಡ್ ಸಿಲೆಬಸ್ ಇರುತ್ತೆ, ಅದೇ ರೀತಿಯಾಗಿ ಸಹಿತ ಕರಾಟೆ ಸಹಿತ ಸಿಲೆಬಸ್ ಇರ್ತಕ್ಕಂಥದ್ದು. ಅವ್ರಿಗೆ ನ್ಯೂಟ್ರಿಷನ್ ಬಗ್ಗೆ ನಾವು ಹೇಳ್ತೀವಿ, ತರಬೇತಿ ಬಗ್ಗೆ ಹೇಳ್ತೀವಿ. ಆಮೇಲೆ ನಮ್ಮ ಮಾಸ್ಟರ್ಗಳಿಗೆ ವೈದ್ಯರಿಂದ ಫಸ್ಟ್ ಏಡ್, PCR training ಆಗಿರ್ಬೋದು, ಮತ್ತೆ ಕೋಚ್ಗಳಿಂದ ತರಬೇತಿಯ ವಿವಿಧ ತರಬೇತಿ ಹಂತಗಳನ್ನು ಸಹಿತ ಇವತ್ತು ನಮ್ಮ ಮಾಸ್ಟರ್ಗಳಿಗೆ ಕೊಟ್ಟು ಆ ಮುಖಾಂತರ ವಿದ್ಯಾರ್ಥಿಗಳಿಗೆ ನಾವು ತರಬೇತಿಯನ್ನ ಕಲಿಸ್ಲಿಕ್ಕೆ ಒಂದು ಅವಕಾಶವನ್ನ ನಮ್ಮ ಕರಾಟೆ ಅಕಾಡೆಮಿ ಎಲ್ಲ ಮಾಸ್ಟರ್ ಪರವಾಗಿ ನಾವು ಇವತ್ತು ಕಲಿಸ್ತಾ ಇದ್ದೀವಿ. ಆ ನಿಟ್ಟಲ್ಲಿ ಇವತ್ತು ಮಾಡಿರ್ತಕ್ಕಂಥ ಗ್ರೇಡಿಂಗ್ ಎಕ್ಸಾಮ್, ಇವತ್ತು ಬಂದಿರತಕ್ಕಂಥ ಎಕ್ಸಾಮ್ ಮುಖ ನೋಡಿದ್ರೆ ಎಲ್ಲ ಖುಷಿ ಆಗುತ್ತೆ. ನಮ್ಮ ಎಲ್ಲ ಮಕ್ಕಳು ತುಂಬಾ ಖುಷಿಯಿಂದ ಮತ್ತೆ ಚೆನ್ನಾಗಿ ಮಾಡಿದ್ದಾರೆ ಅನ್ನೋದು ಸಹಿತ ಪ್ರಶಂಸನೀಯ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಅನೇಕ ತರಬೇತಿಗಳಿದೆ. ಮತ್ತೆ ಸರ್ ಹೇಳ್ತಾರೆ, ಡಿಸೆಂಬರ್ ಒಂದು ಡೆಲ್ಲಿ ಕಾಂಪಿಟೇಷನ್ ಇದೆ. ಅದಕ್ಕೆ ತರಬೇತಿ ತಯಾರಿಯನ್ನ ಆಲ್ರೆಡಿ ನಾವು ನಡೆಸ್ತಾ ಇದ್ದೀವಿ. ಆಸಕ್ತ ಪಾಲಕರು ಅದರ ಇನ್ಫಾರ್ಮೇಶನ್ ತಗೊಂಡು ಈಗಿನ ಮಕ್ಕಳ ತಯಾರಿ ಮಾಡಲಿ ಅಂತ ಹೇಳ್ತಾ, ಈ ಒಂದು ಮಕ್ಕಳ ಜ್ಞಾನ ಹೊಂದಕ್ಕೆ, ಈ ಒಂದು ಕರಾಟೆ ಬೆಳವಣಿಗೆಗೆ ಯಾರೆಲ್ಲ ಕಾರಣಕರ್ತರಾಗಿದೆ ಎಲ್ಲರಿಗೂ ಸಹಿತ ನಾನು ಧನ್ಯವಾದಗಳನ್ನು ಹೇಳ್ತಾ ನನ್ನ ಪ್ರಾಸ್ತಾವಿಕವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಕರಾಟೆ ಎಲ್ಲಿಂದ ಹುಟ್ಟಿತು, ಕರಾಟೆನ ಯಾರು ಸ್ಥಾಪಿಸಿದ್ರು ಅನ್ನೋ ನಿಟ್ಟಿನಲ್ಲಿ ಪ್ರತಿಯೊಂದು ಕೂಡ ನಮ್ಮಲ್ಲಿ ಕಿಯಾನ್ ಅಂತ ಒಂದು ಬರುತ್ತೆ. ಅಂದ್ರೆ ಒಬ್ಬ ವಿದ್ಯಾರ್ಥಿ ಯಾವ ರೀತಿ ಈ ಮಗ್ಗಿ ಪುಸ್ತಕ, ಮಗ್ಗಿಗಳನ್ನ ಅಭ್ಯಾಸ ಮಾಡ್ತಾನೆ, ಈ ಕಕ್ಕ ಗಿಕ್ಕಿ ಏನು ಅಭ್ಯಾಸ ಮಾಡ್ತಾನೆ, ಆ ರೀತಿಯಲ್ಲಿ ಒಂದು ಅಕ್ಷರಗಳು ಬರ್ಬೇಕಂದ್ರೆ ನಮ್ಮಲ್ಲಿ ಕರಾಟೆಯಲ್ಲಿ ಕಿಯಾನ್ ಅಂತಾನೆ ಹೇಳ್ತೀವಿ ಮೂಲ. ಆ ನಿಟ್ಟಿನಲ್ಲಿ ನಾವು ಇವರಿಗೆ ಸಿಲೆಬಸ್ ಮೂಲಕ ಇವರಿಗೆ ತರಬೇತಿಯನ್ನು ನೀಡಿ, ತದನಂತರದಲ್ಲಿ ನಾವು ಕರಾಟೆ ಎಕ್ಸಾಮ್ ಅಲ್ಲಿ ಅದನ್ನು ಟೆಸ್ಟ್ ಮಾಡಲಾಗ್ತದೆ. ಆ ಒಂದು ಎಕ್ಸಾಮಿನೇಷನ್ ಪಾಯಿಂಟ್ಸ್ ನಾವು ಫೆಡರೇಷನ್ ಕಳಿಸಬೇಕಾಗ್ತದೆ. ನಂತರದಲ್ಲಿ ಅವರಿಗೆ ಸರ್ಟಿಫಿಕೇಟ್ ಬರ್ತದೆ, ಅದು ಫೆಡರೇಷನ್ ಇಂದ ಬರ್ತದೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ಕರಾಟೆಯನ್ನ ಇವತ್ತು ಸಾಕಷ್ಟು ಮಕ್ಕಳು ಇವತ್ತು ಏನು ಗ್ರೇಡಿಂಗ್ ಎಕ್ಸಾಮ್ ಅಲ್ಲಿ ಇದ್ದಾರೆ. ಇನ್ನೊಂದು ನಾನು ವಿಶೇಷವಾಗಿ ಹೇಳಕ್ಕೆ ಇಷ್ಟಪಡ್ತೇನೆ ಮಕ್ಕಳೇ, ಕೇವಲ ನೀವು ಬೆಲ್ಟ್ ಸರ್ಟಿಫಿಕೇಟ್ ತಗೊಂಡು ಈ ಕಲಿಯೋದ್ರಿಂದ ಅಲ್ಲ, ಈ ಒಂದು ನಾಲೆಜ್ ಏನು ನೀವು ದಿನ ಬೆಳಿಗ್ಗೆ 6 ಗಂಟೆಗೆ ಎದ್ದು 7:30ವರೆಗೆ 1.5 ತಾಸು ನೀವು ಬೆಳಿಗ್ಗೆ ಹೋಗಿ ಕರಾಟೆ ಪ್ರಾಕ್ಟೀಸ್ ಮಾಡ್ತಿರಲ್ಲ, ಆ ಪ್ರತಿಯೊಂದರ ಬೆವರಿನ ಹನಿ ನಿಮ್ಮ ಜೀವನಕ್ಕೆ ಉಪಯೋಗ ಆಗಬೇಕಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾವುದನ್ನ ನೀವು ಕಲಿತಾ ಇದ್ದರೆ ಅದನ್ನು ನಿಮ್ಮ ಏನದು ಕಾಯ ವಾಚ ಮನಸ ನಿಮಗೆ ಅದು ಹತ್ತಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ನಿಟ್ಟಿನಲ್ಲಿ ಪೋಷಕರಿಗೆ ಕೂಡ ಈ ಒಂದು ಕರಾಟೆಗೆ ತರಬೇತಿಗೆ ಸಹಕಾರ ಬೆಂಬಲವನ್ನು ನೀಡ್ತಾ ಇದ್ದೀರಿ. ತಮಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಆ ನಿಟ್ಟಿನಲ್ಲಿ ಈ ದಿನ ಕರಾಟೆ ಕೂಡ ಒಂದು, ನಾನು ಹೇಳಬೇಕು ಬೇಡ ಗೊತ್ತಿಲ್ಲ, ಆದರೂ ಹೇಳ್ತೇನೆ, ಕರಾಟೆ ಕೂಡ ಒಂದು ವ್ಯಾಪಾರೀಕರಣವಾಗಿ ರಾಜ್ಯದಲ್ಲೆಲ್ಲ ರಾಷ್ಟ್ರದಲ್ಲೆಲ್ಲ ನಡೀತಾ ಇದೆ. ಅದನ್ನು ತಮ್ಮ ಗಮನಕ್ಕೆ ಪೋಷಕರು.
ಸಾಮರ್ಥ್ಯ ಬೇಕಂದ್ರೆ ದೇಹಕ್ಕೆ ಒಂದು ದೈಹಿಕ ಮತ್ತು ಮಾನಸಿಕವಾಗಿ ಒಂದು ಇರಬೇಕಲ್ಲ, ಮನಸ್ಸಿಗೆ ಒಳ್ಳೆ ಕಾನ್ಸೆಪ್ಟ್, ಒಳ್ಳೆ ಇದಂದ್ರೆ ಕರಾಟೆ. ಮೊನ್ನೆ ನೋಡಿರ್ಬೋದು, ಈಗ ಒಂದು ವಾರದ ಕೆಳಗಿರ್ತಕ್ಕಂಥ ಕೋಲ್ಕತ್ತಾದಲ್ಲಿ ಒಂದು ಡಾಕ್ಟರ್ ಅವ್ರನ್ನೇ ರೇಪ್ ಮಾಡಿ ಮತ್ತು ಆ ಮರ್ಡರ್ ಮಾಡಿದ್ರು. ಯಾಕಂದ್ರೆ ವಿದ್ಯಾರ್ಥಿನಿಯರಿಗೆ ಬಹಳ ಆತ್ಮರಕ್ಷಣೆಗೋಸ್ಕರ ಕಾಪಾಡತಕ್ಕ ಒಂದು ಕರಾಟೆ ಅಂದ್ರೆ ಅದು ಒಳ್ಳೆಯ ಅತ್ಯುತ್ತಮವಾದ ಕರಾಟೆ. ಯಾಕಂದ್ರೆ ಸ್ವಂತ ಯಾರಿಗೆ ನಮಗೆ ಸ್ವಲ್ಪ ಯಾರಿಗೂ ಡಿಪೆಂಡ್ ಆಗಬೇಕಾಗಿಲ್ಲ. ನಮ್ಮ ಆತ್ಮರಕ್ಷಣೆ ನಾವು ಮಾಡಿಕೊಳ್ಳೋಕೆ ವಿದ್ಯಾರ್ಥಿನಿಯರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಯಾವ ಒಂದು ಸಂದರ್ಭದಲ್ಲಿ ಅನೇಕ ಒಂದು ತೊಡಕು ಉಂಟಾದಾಗ ನಮ್ಮ ಆತ್ಮರಕ್ಷಣೆಗೆ ಒಂದು ಬಲ ತುಂಬತಕ್ಕಂಥ ಒಂದು ಇದನ್ನ ಸೃಷ್ಟಿ ಮಾಡಿದೆ ನಮ್ಮ ಟ್ರೆಡಿಷನಲ್ ಶೋಟೋಕಾನ್ ಅಕಾಡೆಮಿಗಳು. ಯಾಕಂದ್ರೆ ಇದಕ್ಕೆಲ್ಲ ಮೂಲ ಕಾರಣೀಕರ್ತರು ನಮ್ಮ ಸಂಸ್ಥಾಪಕರಾಗಿರ್ತಕ್ಕಂಥ ಕಟ್ಟೆ ಸಂಸ್ಥಾಪಕರಿರ್ಬೋದು, ನಮ್ಮ ಸುಭಾಷ್ ಚಂದ್ರ ಅವರು. ಯಾಕಂದ್ರೆ ಹಗರಿಬೊಮ್ಮನಹಳ್ಳಿ ಇಡೀ ದೇಶದಲ್ಲೇ ಒಂದು ಚಿಕ್ಕ ಒಂದು ಗ್ರಾಮ, ಅಂಥದ್ದು ಒಂದು ಇದು ಎತ್ತರಕ್ಕೆ ಹೋಗಿ ಇವರ ಇಬ್ಬರ ನೇತೃತ್ವದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸುವಂತ ಕೆಲಸವನ್ನು ಮಾಡಿರ್ತಕ್ಕಂಥ ನಮಗೆ ಹೆಮ್ಮೆ ಅನಿಸ್ತಾ ಇದೆ. ಯಾಕಂದ್ರೆ ಇಂಥ ನಮ್ಮ ಹಳ್ಳಿ ಗ್ರಾಮದಿಂದ ಹೋಗಿ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿರ್ತಕ್ಕಂಥ ನಮಗೆ ಟ್ರೆಡಿಷನಲ್ ನಮ್ಮ ಅಸೋಸಿಯೇಷನ್ಗೆ ಬಹಳ ಹೆಮ್ಮೆ ಮತ್ತು ಗೌರವ ತಂದಿರ್ತಕ್ಕಂಥ ಅವರಿಗೆ ಮತ್ತೊಮ್ಮೆ ಅವರೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇವೆ. ಹಾಗೆಯೇ.
ಭಾರಿ ಎಷ್ಟೋ ಸಲ ಸುಭಾಷ್ ಹೊಂದಿದೆ ಶಿಕ್ಷಕರೇ ಹೇಳಿದ್ರಿ. ನಾವು 1200 ಹುಡುಗರನ್ನ ಕಂಟ್ರೋಲ್ ಮಾಡ್ತಿದ್ದೆ ನಮ್ಮ ಸ್ಕೂಲಲ್ಲಿ. ಇಬ್ಬರೇ ಶಿಕ್ಷಕರು, ಒಂದು ದೈಹಿಕ ಶಿಕ್ಷಕರು, ನಾನು ಇಬ್ಬರೇ. ಆದ್ರೂ ನಮ್ಮ ಮಾತು ಕೇಳಿ ಹುಡುಗರು ಎಲ್ಲ ನಮ್ಮ ವಿನಯತ್ವವನ್ನು ತೋರಿಸಿ ಹೋಗ್ಬೋದು ಹೋಗ್ತಿದ್ರು ಅಷ್ಟೇ. ನಮ್ಮ ದೈಹಿಕ ಶಿಕ್ಷಣದ ಬಗ್ಗೆ ಅಷ್ಟೇ ಇದೆ, ಆದ್ರೆ ಕರಾಟೆ ಬಗ್ಗೆ ಅಷ್ಟೇ ಗೊತ್ತಿಲ್ಲ. ಅಷ್ಟೊಂದು ಹೇಳಿದ್ರೆ ಎರಡು ಮಾತು. ಜೈ ಹಿಂದ್, ಜೈ ಭಾರತ್.
ಎಲ್ಲರಿಗೆ ಕರಾಟೆಯನ್ನ ಧಾರೆ ಎರೆಯೋದ್ರ ಜೊತೆಗೆ ಸದಾ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಕ್ಕಂಥ ಬಳ್ಳಾರಿಯಿಂದ ಆಗಮಿಸಿರ್ತಕ್ಕಂಥ ಶ್ರೀ ಕಟ್ಟೆಸ್ವಾಮಿ ಇವರನ್ನು ಕೂಡ ನಾನು ತಮ್ಮೆಲ್ಲರ ಪರವಾಗಿ ವೇದಿಕೆಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತೋರ್ವ ಸ್ನೇಹಿತರು ಕರಾಟೆ ಮಾಸ್ಟರ್ ಬಳ್ಳಾರಿಯಿಂದ ಆಗಮಿಸಿರ್ತಕ್ಕಂಥ ಶ್ರೀ ಉರಿಮಣ್ಣ ಇವರನ್ನು ಕೂಡ ನಾನು ತಮ್ಮೆಲ್ಲರ ಪರವಾಗಿ ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೇವೆ.
ವಿಜಯನಗರ ಕರಾಟೆ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ, ಕರಾಟೆ ಮಾಸ್ಟರ್ ಆಗಿರ್ತಕ್ಕಂಥ ಶ್ರೀ ಹನುಮಂತಣ್ಣ ಇವರನ್ನು ಕೂಡ ನಾವು ತಮ್ಮೆಲ್ಲರ ಪರವಾಗಿ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ಎಲ್ಲ ಸ್ನೇಹಿತರ ಸ್ನೇಹಿತರು, ಸದಾ ನಮ್ಮೆಲ್ಲರ ಪ್ರೋತ್ಸಾಹಿಗಳು, ಕರ್ಮಯೋಗ ಟ್ರಸ್ಟ್ನ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಆತಿಫಣ್ಣವರನ್ನ ತಮ್ಮೆಲ್ಲರ ಪರವಾಗಿ ನಮ್ಮ ವೇದಿಕೆಗೆ ಹೃದಯಪೂರ್ವವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೇನೆ. ಕನ್ನಡ ಎಲ್ಲರೂ ಕೂಡ ಸ್ವಾತಂತ್ರ್ಯ ಬಂದಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಹೆಮ್ಮೆ ಪಡ್ತಕ್ಕಂಥ ಸಂದರ್ಭದಲ್ಲಿ ಕೋಲ್ಕತ್ತಾದಲ್ಲಿ ಒಂದು ಅಹಿತಕರ ಘಟನೆ ನಡೆದಿದ್ದು, ಆ ರೀತಿಯ ಅಹಿತಕರ ಘಟನೆಗಳು ಎಲ್ಲೂ ಕೂಡ ನಡೆಯಬಾರದು ಅಂದ್ರೆ ನಮ್ಮ ನಿಮ್ಮ ಮನೆಗಳಲ್ಲಿ ಈಗಾಗಲೇ ಪುರಸಭಾ ಸದಸ್ಯರಾಗಿರ್ತಕ್ಕಂಥ ನವೀನ್ ಅವರು ಸಹ ನಮ್ಮ ಅನೇಕ ಕಾರ್ಯಕ್ರಮಗಳಿಗೆ ಸದಾ ಬೆನ್ನೆಲುಬಾಗಿ ನಿಂತ್ಕೊಂಡು, ನಾವು ಯಾವುದೇ ಕಾರ್ಯಕ್ರಮವನ್ನು ಮಾಡ್ತೀವಿ ಅಂತ ಹೋದಂಥ ಸಂದರ್ಭದಲ್ಲಿ ತಮ್ಮ ತನು ಮನ ಧನದ ಸಹಾಯದೊಂದಿಗೆ ಸದಾ ನಮಗೆಲ್ಲರೂ ಕೂಡ ಪ್ರೋತ್ಸಾಹಿಗಳಾಗಿರ್ತಕ್ಕಂಥ ಪುರಸಭಾ ಸದಸ್ಯರು ಅವರು ಮಾತು ಕಡಿಮೆ, ಕೆಲಸ ಜಾಸ್ತಿ ಸಾಧ್ಯ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳು. ಈಗ ಹಳೆ ಹಗರಿಬೊಮ್ಮನಹಳ್ಳಿಯ ನವೀನ್ ಮತ್ತು ಫಕೀರಜ್ಜ ತಂಡಕ್ಕೆ, ಫಕೀರಜ್ಜ ಅವರ ಹಳೆ ಹಗರಿಬೊಮ್ಮನಹಳ್ಳಿ ಬ್ರಾಂಚಲ್ಲಿ ವಿದ್ಯಾರ್ಥಿಗಳು ಕರಾಟೆಯನ್ನು ತರಬೇತಿ ಪಡೆದುಕೊಳ್ತಾರೆ. ಈಗಾಗಲೇ 1000ಕ್ಕೂ ಸಂಪೂರ್ಣ ಜ್ಞಾನದ ವಿಷಯವನ್ನು ಇಟ್ಟುಕೊಂಡು ಪರೀಕ್ಷೆಗಳನ್ನು ನಡೆಸ್ತಕ್ಕಂಥದ್ದು ಯಾವುದಾದ್ರೂ ಒಂದು ಅಕಾಡೆಮಿ ಇದ್ರೆ ಅದು ಟ್ರೆಡಿಷನಲ್ ಶೋಟೋಕಾನ್ ಕರಾಟೆ ಅಕಾಡೆಮಿ ಅಂತ ಮತ್ತೊಮ್ಮೆ ನಾವು ಹೆಮ್ಮೆಯಿಂದ ಹೇಳ್ತಾ ಇದ್ದೇವೆ.